ದಿನಾಂಕ 11-1-24ರಂದು ಬೆಳಗ್ಗೆ 5:45ರ ಸಮಯದಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಮೇಗುಂದ ಹೋಬಳಿ ಜಯಪುರ ಗ್ರಾಮದ ಮಳಿಗೆಯ ರಸ್ತೆಯಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಐದು ಜನ ಅಕ್ರಮವಾಗಿ ಜನಗಳು ಮತ್ತು ವಿದ್ಯಾರ್ಥಿಗಳಿಗೆ ಗಾಂಜಾ ಮಾರಾಟ ಮಾಡ್ತಾರೆಂಬ ಮಾಹಿತಿಯಂತೆ ಮಾನ್ಯ ಪೊಲೀಸ್ ಅಧೀಕ್ಷಕರು ಹಾಗೂ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಇವರ ಮಾರ್ಗದರ್ಶನದಂತೆ ಸಿಇಎನ್ ಅಪರಾಧ ಪೊಲೀಸ್ ಠಾಣಾ ಪಿಎಸ್ಐ ವಿಶ್ವನಾಥ್ ಎನ್ಸಿ ಮತ್ತು ಸಿಬ್ಬಂದಿ ಇಮ್ರಾನ್ ಖಾನ್ ಎಸ್ಜೆ, ರಾಜು ಡಿಎಸ್, ಹರೀಶ್, ರಮೇಶ್, ಹರಿಪ್ರಸಾದ್, ಮಹೇಂದ್ರ ಎಚ್ಕೆ ಇವರೊಂದಿಗೆ ಬೆಳಗ್ಗೆ 10:50ರ ಸಮಯದಲ್ಲಿ ದಾಳಿ ಮಾಡಿ ಆರೋಪಿಗಳಿಂದ 2 ಕೆಜಿ 150 ಗ್ರಾಂ ಗಾಂಜಾ, ಮೂರು ಮೊಬೈಲ್, ಬೊಲೆರೋ ವಾಹನ ವಶಪಡಿಸಿಕೊಂಡಿದ್ದು, ಆರೋಪಿಯಾದ ವಿಜಯ್, ಮೊಹಮ್ಮದ್ ಜಸೀರ್, ನಿಜಾಮುದ್ದೀನ್, ಸೈಯದ್ ವಸೀಂ, ಹೊಸಳ್ಳಿ ಮಂಜ ಐದು ಜನ ಆರೋಪಿಯಾಗಿರುತ್ತಾರೆ. ಸಿಇಎನ್ ಅಪರಾಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಉಳಿದ ಮೂರು ಜನ ತಲೆಮರೆಸಿಕೊಂಡಿದ್ದಾರೆ.